ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಉಚಿತ ಸಮವಸ್ತ್ರ ಮತ್ತು ಗುಲಾಬಿ ಹೂ ನೀಡುವುದರ ಮೂಲಕ ಶಾಲಾ ಆರಂಭೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠ್ಠಲ ಬೋವಿ ಮಕ್ಕಳಿಗೆ ಸರ್ಕಾರ ನೀಡಿದ ಉಚಿತ ಸಮವಸ್ತ್ರಗಳನ್ನು ನೀಡುವುದರ ಮೂಲಕ ಮಕ್ಕಳಿಗೆ ಗುಲಾಬಿ ಹೂ ನೀಡಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ರೋಹನ್ ಕೇರ್ ಫೌಂಡೇಶನ್ ಮುಖ್ಯಸ್ಥರಾದ ಮಂಜುನಾಥ ಕೃಷ್ಣಮೂರ್ತಿ ಮತ್ತು ಅವರ ಧರ್ಮಪತ್ನಿ ಶುಭ ಹಾಜರಿದ್ದು, ಮಕ್ಕಳಿಗೆ ಆಟದ ಸಾಮಗ್ರಿಗಳನ್ನು ಮತ್ತು ಕಲಿಕಾ ಚಾರ್ಟಗಳನ್ನು ವಿತರಿಸುವ ಮೂಲಕ ಧಾರವಾಡ ತಾಲೂಕಿನಲ್ಲಿ ಎರಡು ಶಾಲೆಗಳನ್ನು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೋಪರ್ತಿವಾಡೆ ಹಾಗೂ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆ ಹೆಬ್ಬಳ್ಳಿ, ಈ ಎರಡು ಶಾಲೆಗಳನ್ನು ದತ್ತು ಪಡೆದು ಮುಂದಿನ ದಿನಗಳಲ್ಲಿ ಶಾಲೆಯ ಮಕ್ಕಳ ಕಲಿಕೆಗೆ ಬೇಕಾದ ಅವಶ್ಯಕ ಸಾಮಗ್ರಿಗಳನ್ನು ಮತ್ತು ಶಾಲೆಯ ಏಳಿಗೆಗಾಗಿ ನಮ್ಮ ಕೈಲಾದ ಸೇವೆ ಮಾಡುವುದಾಗಿ ಮಂಜುನಾಥ ಕೃಷ್ಣಮೂರ್ತಿ ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠ್ಠಲ ಬೋವಿ ತಮ್ಮ ತಂದೆ ದಿವಂಗತ ಸಿದ್ದಪ್ಪ ಬೋವಿರವರ ಸ್ಮರಣಾರ್ಥ ಶಾಲೆಗೆ 5,000 ದತ್ತಿ ನೀಡಿದರು. ಅದೇ ರೀತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಂಜುನಾಥ ಭೀಮಕ್ಕನವರ ತಮ್ಮ ತಂದೆ ಬಾಲಪ್ಪ ಭೀಮಕ್ಕನವರ ಸ್ಮರಣಾರ್ಥ 5,000 ದತ್ತಿ ನೀಡಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸುಶೀಲವ್ವ ಸಾಲಿ, ಸದಸ್ಯರಾದ ಗೀತಾ ದೇಸಾಯಿ, ಸಿದ್ದಪ್ಪ ಕುಂಬಾರ, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಹೀನಾ ಕೌಸರ ಮೊರಬ, ಹುಬ್ಬಳ್ಳಿಯ ಪವರ್ ಆಫ್ ಯೂತ್ಸ್ ಫೌಂಡೇಶನ್ ಅಧ್ಯಕ್ಷ ರವಿಚಂದ್ರನ್ ದೊಡ್ಡಿಹಾಳ, ಮುಖ್ಯ ಶಿಕ್ಷಕಿ ಬಿಎಂ ಸುತಾರ, ಸಹಶಿಕ್ಷಕಿ ಕೆಎಂ ಶಿವಳ್ಳಿ, ಎಲ್ಐ ಲಕ್ಕಮ್ಮನವರ, ಶರಣು ಸಾಲಿ ಮುಂತಾದವರು ಇದ್ದರು.